Hello friends, welcome back to my channel. ಇವತ್ತು ಇಂದಿನ ಪೂರ್ತಿ ಮಹಾಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ವಿಡಿಯೋದಲ್ಲಿ ಈಗ ಹೋಗಿ ಅಜ್ಜಿನೇ ಹೋಗಿ ನಮ್ಮ ಭೂಮಿನ ಪೂಜೆ ಮಾಡು ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಆಗ ಖುಷಿ, ಈ ಕಡೆ ಸಂಗೀತ ಅವ್ರಿಗೆ ಖುಷಿ ಆಗ್ತಾ ಇರುತ್ತೆ, ಅಜ್ಜಿಯವ್ರು ಹೋಗಿ ಭೂಮಿನ ಕರ್ಕೊಂಡು ಬಂದಿದ್ದು. ಇನ್ನು ಅಜಿತ್ ಹೋಗೋ ಭೂಮಿಗೆ ಸಹಾಯ ಮಾಡು, ಇಬ್ಬರು ಸೇರಿ ಪೂಜೆ ಮಾಡಿ ಅಂತ ಹೇಳಿಬಿಟ್ಟು ಪೂಜೆನೆಲ್ಲನೂ ಸಹ ಇಬ್ಬರು ಸೇರಿ ಮಾಡ್ತಾರೆ. ಅವರು ಅದನ್ನು ದೇವ್ಯಾನಿ ಈ ಮುದುಕಿ ಆಲ್ರೆಡಿ ಭೂಮಿನ ಒಪ್ಕೊಂಡ್ಬಿಟ್ಲು ಅಂತ ಅನಿಸುತ್ತೆ. ನನ್ನ ಮಗಳು ಮಗಳು ಅಂಜು ಎಲ್ಲಿ ಇಲ್ಲದಿದ್ದರೆ ಇಷ್ಟೊಂದೆಲ್ಲ ಆಗ್ತಾ ಆಗಕ್ಕೆ ಬಿಡ್ತಾನೆ ಇರಲಿಲ್ಲ ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಕೂತ್ ಕೊರ್ ಕೊರ್ಕೊತಾ ಇರ್ತಾಳೆ ಸಂಗೀತ. ಅಪ್ಪ ಗಣೇಶ, ನನ್ನ ಮಗ ಮಗನ ಟ್ರಾನ್ಸ್ಫರ್ನ ಆದಷ್ಟು ಬೇಗ ಕ್ಯಾನ್ಸಲ್ ಮಾಡಪ್ಪ, ನಿನ್ನನ್ನೇ ನಂಬಿದ್ದೀನಿ ನಾನು ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೇಳ್ಕೊತಾ ಇರ್ತಾರೆ, ದೇವ್ರ ಹತ್ರ ಕೈ ಮುಗಿತಾ ಇರ್ತಾರೆ. ಸಂಗೀತ ಅವರು ಕೋರಿಕೆನ ಅಜಿತ್ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಆಗಬೇಕು ಅಂತ ಹೇಳಿ ಭೂಮಿ ಮತ್ತು ಅಜಿತ್ ಇಬ್ರು ಇಲ್ಲೇ ಇರಬೇಕು. ಇನ್ನು ಭೂಮಿ ಎಲ್ರಿಗೂ ಸಹ ಮಂಗಳಾರತಿನ ಕೊಡ್ತಾ ಇರ್ತಾರೆ. ಹಾಗೂ ಅಂದ್ಕೊಂಡಿದ್ದು ಆಯ್ತಲ್ಲ ಅಂತ ಭೂಮಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಭೂಮಿಗೂ ಸಹ ಆಶೀರ್ವಾದನ ಮಾಡ್ತಾ ಇರ್ತಾರೆ. ನನ್ನ ನಂತರ ಇನ್ನು ಇದನ್ನು ಅಜ್ಜಿ ಇದ್ದವರು ಪಲ್ಲವಿ, ನಾನು ರೂಮ್ಗೆ ರೂಮಲ್ಲಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತಗೊಂಡು ಹೋಗು ಅಂತ ಹೇಳ್ಬಿಟ್ಟು ಅಜ್ಜಿಯವರು ಪಲ್ಲವಿ ಕಳಿಸ್ತಾರೆ. ಇನ್ನು ಅಜ್ಜಿ ಎಲ್ಲರೂ ಎಲ್ಲರಿಗೂ ಸಹ ಉಡುಗೊರೆಗಳನ್ನ ಅಂತ ಹೇಳಿಬಿಟ್ಟು ಚಿನ್ನದ ಉಡುಗೊರೆಗಳನ್ನ ಅಂತ ತಂದಿರ್ತಾರೆ. ಎಲ್ಲನೂ ಸಹ ತಗೊಂಡು ಬಂದಮೇಲೆ ಅಪೇಕ್ಷಾ ಬಾಯಿಲಿ ಅಂತ ಹೇಳಿಬಿಟ್ಟು ಕರೀತಾರೆ. ಅಪೇಕ್ಷೆ ಬೇಜಾರಾಗಿ ನಿಂತ್ಕೊಂಡಿರ್ತಾಳೆ. ಅಪ್ಪು ನಿನ್ನನ್ನೇ ಕರಿತಾ ಇರೋದು, ಹೋಗು ಅಂತ ಹೇಳಿಬಿಟ್ಟು ಸ್ವಲ್ಪ ನಗು, ಯಾಕೆ ಹಿಂಗೆ ಮುಖ ಉಮ್ಮಂತ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಅಜ್ಜಿ ನೀವೆಲ್ಲ ಈ ರೀತಿ ಬದಲಾ ಬದಲಾವಣೆ ಮಾಡ್ತಿದ್ದ ಮಾಡ್ತಿದ್ದಾಳೆ ನಿಮ್ಮನ್ನು ಅಂತ ಹೇಳಿಬಿಟ್ಟು ಹಾಗೂ ಒಡವೆನ ಈಸ್ಕೊತಾಳೆ. ದೇವ್ಯಾನಿ ಸಂಗೀತನ ಇನ್ನು ಮನ್ ಮನಸ್ವಿನಿನ ಕರೆದು ಎಲ್ರಿಗೂ ಸಹ ಚಿನ್ನದ ಉಡುಗೊರೆಗಳನ್ನ ಕೊಡ್ತಾ ಇರ್ತಾರೆ. ಇನ್ನೇನು ಭೂಮಿಗೆ ಕೊಡಬೇಕು ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆಗುತ್ತೆ. ಕಾಲಿಂಗ್ ಬೆಲ್ ಯಾರು ಅಂತ ನೋಡು ಅಜಿತ್ ಅಂತ ಹೇಳಿಬಿಟ್ಟು ಹೇಳಿದಾಗ ತಕ್ಷಣವೇ ನಮ್ಮ ಸಿಹಿ ಕಹಿ ಚಂದ್ರು ಅವರು ಸಂಗೀತ ಅವರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನೆ ಗಣೇಶ ಹಬ್ಬಕ್ಕೆ ನೀವು ಬರಲೇಬೇಕು ಅಂತ ಹೇಳಿಬಿಟ್ಟು ಮೆಸೇ ಮೆಸೇಜ್ ಹಾಕಿರ್ತಾರೆ. ಆ ಇದಕ್ಕೋಸ್ಕರ ಇವರು ಸಹ ಮನೆಗೆ ಬಂದಿರ್ತಾರೆ. ಇವರು ನೋಡು ನೋಡಿದವರೆಲ್ಲ ಫುಲ್ ಶಾಕ್ ಆಗಿ ನಮ್ಮ ಮನೆಗೆ ಸಿಹಿ ಕಹಿ ಚಂದ್ರು ಅವ್ರು ಬಂದಿದ್ದಾರೆ ಅಂದ್ಬಿಟ್ಟು ಖುಷಿ ಆಗ್ತಾ ಇರುತ್ತೆ. ಎಲ್ಲರೂ ಸಹ ಹೇಳ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಮೊದಲು ವಿಘ್ನೇಶ್ವರನಿಗೆ ಒಂದು ನಮಸ್ಕಾರನ ಹಾಕ್ತಾರೆ. ಹಾಗೆ ನಮಸ್ಕಾರ ಮಾಡಿಕೊಂಡು, ಅಮ್ಮ ನೀವು ದೊಡ್ಡವರು, ನೀವು ಕೈಯಲ್ಲಿ ಏನೋ ಇಟ್ಕೊಂಡಿದ್ದೀರಲ್ಲ ಅಂದಾಗ, ಹೌದು ಇದನ್ನು ನಾನು ನನ್ನ ಸಂಗೀತನ ಸೊಸೆಗೆ ಕೊಡೋಕೆ ಇಟ್ಕೊಂಡಿದ್ದೀನಿ ಅಂತ ಮತ್ತೆ ಹೇಳ್ತಾ ಇರ್ತಾರೆ. ಆಗ ಹೇಳಿಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಇನ್ನೂ ಅಂತ ಸೊಸೆ ಪಡೆಯೋಕ್ಕೆ ನೀವು ಪುಣ್ಯ ಮಾಡಿದ್ರಿ ಸಂಗೀತ ಅವರೇ, ಎಷ್ಟು ಧೈರ್ಯವಂತೆ ಈ ಹುಡುಗಿ, ಅಜಿತ್ ಅಂದರೆ ಯಾರಿಗೆ ತಾನೇ ಗೊತ್ತಿರಲಿಲ್ಲ ಗೊತ್ತಿರಲ್ಲ, ರಾಣನ ಬಾಣಕ್ಕೆ ಬೀದಿಲಿ ಮೆರವಣಿಗೆ ಮಾಡ್ತಾ ಕ ಕದಿಮರನ್ನ ಅರೆಸ್ಟ್ ಮಾಡಿದಾನೆ, ಇನ್ನು ಪ್ರಾಣಕ್ಕೆ ಹೆದರ್ದೇನೆ ಈ ಸಾಕ್ಷಿ ಗುಂಡಿನ ತಿಂದು ಗುಂಡೇಟ್ನ ತಿಂದು ಇನ್ನು ಗುಂಡು ನಿನ್ ತೆಗೆದಾಗ್ಲೂ ಕೂಡ ಇವಳು ಎಷ್ಟು ಗುಂಡಿಗೆ ಇರಬೇಕು ಈ ಹುಡುಗಿಗೆ ನಮ್ಮ ಸಿಹಿ ಕಹಿ ಚಂದ್ರು ಅವರು ಹೊಗಳ್ತಾ ಇರ್ತಾರೆ. ಹೌದು, ಇದನ್ನು ಅವಳಿಗೆ ಕೊಡಲೇಬೇಕು ಅಂತಲೇ ತಂದಿದ್ದೆ ಅಂತ ಹೇಳಿಬಿಟ್ಟು ಕೊಡಿಯಮ್ಮ ಅಂತ ಹೇಳಿಬಿಟ್ಟು ಅಜ್ಜಿ ಕೈಯಲ್ಲಿ ಭೂಮಿಗೆ ಬಳೆಗಳನ್ನ ಕೊಡಿ ಅಂತ ಕೊಡಿಸ್ತಾ ಇರ್ತಾರೆ. ಚಿನ್ನದ ಬಳೆಗಳು ಅಜಿತ್, ನಿನ್ನ ಹೆಂಡತಿಗೆ ನೀನೇ ತೋರಿಸು ಅಂತ ಹೇಳಿಬಿಟ್ಟು ಈ ಕಡೆ ಸಿಹಿ ಕಹಿ ಚಂದ್ರವರು ಹಾಕಿಸ್ತಾ ಇರ್ತಾರೆ. ದೇವ್ಯಾನಿಗಂತೂ ನನಗೇನು ಏನೂ ಆಗಬಾರ್ದಿತ್ತು, ಅದೇ ಆಗ್ತಾ ಇದೆ. ಈ ಮನೇಲಿ ಯಾಕೋ ಇಷ್ಟೊಂದೆಲ್ಲ ಇವಳು ಕಡೆಗೂ ಎಲ್ಲನೂ ಸರಿ ಹೋಗ್ತಾ ಇದೆ, ಏನಾದರೂ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿಬಿಟ್ಟು ಪ್ಲ್ಯಾನ್ನ ರೆಡಿ ಮಾಡ್ಕೊತಾ ಇರ್ತಾಳೆ. ಇನ್ನು ಮನೇಲಿ ಊಟ ಮಾ ಊಟ ಬಡಿಸ್ತಾ ಇರ್ತಾರೆ. ಇನ್ನು ಸಿಹಿ ಕಹಿ ಚಂದ್ರು ಅವರು ಟೇಸ್ಟ್ನ ಮಾಡಬೇಕು ಅಂತ ಹೇಳಿ ಎಲ್ಲ ಏನೇನು ವೆರೈಟೀಸ್ ಮಾಡಿರ್ತಾರೆ ಎಲ್ಲನೂ ಸಹ ಬಡಿಸ್ತಾ ಇರ್ತಾರೆ. ಬಡಿಸ್ತಾ ಇರಬೇಕಾದ್ರೆ ಎಲ್ಲನೂ ಕೂಡ ಬಡಿಸಿದಾದ್ಮೇಲೆ ಎಲ್ಲನೂ ಟೇಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಸಿಹಿ ಕಹಿ ಚಂದ್ರು ಅವರು ಒಂದೊಂದನ್ನೇ ಬೈಟ್ ಮಾಡ್ತಾ ಇರ್ತಾರೆ. ಅಂದರೆ ಒಂದೊಂದನ್ನೇ ಸವಿತಾ ಇರ್ತಾರೆ. ಸವಿತಾ ಇರಬೇಕಾದ್ರೆ ಯಾರಿದು ವಾ ಸೂಪರ್ ಆಗಿದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸಂಗೀತ ಅವರು ಅಜ್ಜಿಯವರು ಸಂಗೀ ನಮ್ಮ ಮಗಳದು ಕೈ ರುಚಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಸಂಗೀತ ಅವರು ಇದೆಲ್ಲ ನನ್ನ ಸೊಸೆಯ ಕೈ ರುಚಿ, ಅವಳು ಹೇಳಿದ್ದನ್ನೇ ನಾನು ಮಾಡಿದ್ದು ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆಗ ಇದನ್ನೆಲ್ಲ ಕೇಳಿ ಸಿಹಿ ಕಹಿ ಚಂದ್ರು ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಅವರು ಭೂಮಿನ ಹೊಗಳ್ತಾ ಇರ್ತಾರೆ, ಚೆನ್ನಾಗಿದೆ ಅಂತ ಹೇಳಿ ಹೊಗಳ್ತಾ ಇರಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಕೂಡ ಹುರ್ಕೊತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಸೇರಿ ಭೂಮಿಗೆ ಸ್ವೀಟನ್ನು ತಿನ್ನಿಸ್ತಾ ಇರ್ತಾರೆ, ತಿನ್ಸೋಕ್ಕೆ ಹೋಗ್ತಾ ಇರ್ತಾರೆ. ಹಾಗೆ ಅಜ್ಜಿಯವರು ಎಲ್ರಿಗೂ ಕೂಡ ಸ್ವೀಟನ್ನು ತಿನ್ನಿಸ್ತಾರೆ. ಹಾಗೆ ಸ್ವೀಟನ್ನು ತಿನ್ನಿಸಾದ್ಮೇಲೆ ಇಲ್ಲಿ ನೋಡಿದ್ರೆ ಎಲ್ರಿಗೂ ಕೂಡ ಖುಷಿ ಆಗ್ತಾ ಇರುತ್ತೆ. ಸ್ವೀಟನ್ನು ತಿಂದಾದ್ಮೇಲೆ ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಸಿಹಿ ಕಹಿ ಚಂದ್ರು ಅವರು ಊಟ ಎಲ್ಲ ಮುಗಿಸಿ ಒಂದು ಸೆಲ್ಫಿನೂ ಕೂಡ ತಗೊಳ್ತಾ ಇರ್ತಾರೆ. ತಗೊಂಡು ಅಲ್ಲಿಂದ ಹೋಗ್ಬೇಕಾದ್ರೆ ಬೇಗ ಅಲ್ಲಿಂದ ಆಶೀರ್ವಾದನ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಕೊಟ್ಟರು. ಅಲ್ಲಿಂದ ಸಿಹಿ ಕಹಿ ಚಂದ್ರು ಅವ್ರು ಹೊರಡ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ನಮ್ಮ ಅಜಿತ್ ತಮ್ಮ ನಚ ನಚಿಕೇತ್ ಅಂತ ಅಂತ ಇರ್ತಾರೆ. ಅವ್ರ ಜೊತೆ ಫೋನಲ್ಲಿ ಮಾತಾಡಬೇಕು ಅಂತ ಹೇಳಿಬಿಟ್ಟು ಸಂಗೀತ ಮನಸ್ಸು ಮನ ಮನಸ್ಸಾಗಿರುತ್ತೆ. ನಮ್ಮ ರಾಮ್ ಅವರು ಯಾಕೋ ಫ್ರೆಂಡ್ ಜೊತೆ ಹೌದು ಕಣೋ, ಆದಷ್ಟು ಬೇಗ ಒಂದು ಸತಿ ನಮ್ಮ ಮನೆಗೆ ಬಂದು ಹೋಗುವ ನಡೀತಾ ಇದೆ, ಮಾತಾಡ್ತಿದ್ದೀರಾ. ಅಲ್ಲಿಗೆ ಸಂಗೀತ ಬಂದು ಕೂತ್ಕೊಂಡು ತುಂಬ ಬೇಜಾರಲ್ಲಿ ಇರ್ತಾರೆ. ಏನಾಯಿತು ಸಂಗೀತ ಅದರಲ್ಲಿ ರೀ, ಯಾಕೋ ನನಗೆ ನಚಿಕೇತ್ ತುಂಬ ನೆನಪಾಗ್ತಾ ಇದ್ದಾನೆ ಅಂದಾಗ, ಏನೇ ಮಾತು ಏನೇ ಮಾಡೋಕ್ಕಾಗತ್ತೆ, ಅವನು ಯು ಎಸ್ ಅಲ್ಲಿ ಇದ್ದ ಇರೋದು, ಹೇಗೆ ಬರ್ತಾನೆ ಅಂದಾಗ ಅಲ್ಲಿ ರೀ ಅವನು ಅವನು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಫೋನ್ ಮಾ ಬೇಡವಾ, ಒಂದು ಮೆಸೇಜ್ ಬೇಡವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಾತಾಡಿ ಎಷ್ಟು ದಿನ ಆಯಿತು, ನನಗೆ ತುಂಬ ಬೇಜಾರಾಗ್ತಿದೆ, ನಾನು ನಚಿಕೇತ್ನ ನೋಡಲೇಬೇಕು ಅಂತ ಹೇಳಿ ಹೇಳಿಬಿಟ್ಟು ಸಂಗೀತ ಅವರು ಆಟ ಹಠ ಮಾಡ್ತಾ ಇರ್ತಾರೆ. ಹಾಗೆ ನೋಡೋಕೆ ಹೆಂಗಾಗುತ್ತೆ, ಹೇಗಾದರೂ ಮಾಡಿರಿ, ವಿಡಿಯೋ ಕಾಲಾದರೂ ಮಾಡಿರಿ ಅಂತ ಹೇಳಿ ಯು ಎಸ್ಗೆ ಹೋದ್ಮೇಲೆ ಒಂದು ಸತಿನೂ ಅವನು ಬಂದು ಹೋಗಿರೋದು ಇಲ್ಲವೇ ಇಲ್ಲ, ಅವನು ಒಂದು ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಭೂಮಿನೂ ಸಹ ಅಲ್ಲಿ ಬಂದು ನೋಡ್ತಾ ಇರ್ತಾಳೆ, ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಆಯಿತು ನಿನಗೋಸ್ಕರ ಫೋನ್ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ರಾಮು ಅವರು ಫೋನ್ನ ಟ್ರೈ ಮಾಡ್ತಾ ಇರ್ತಾರೆ. ಆದರೆ ಫೋನ್ ಪಿಕ್ಕೇ ಮಾಡಲ್ಲ. ಈ ಕಡೆ ನಚಿಕೇತ್ ಸಂಗೀತ ಅವರ ಚಿಕ್ಕ ಮಗ ಆಗಿರ್ತಾನೆ, ಅಜಿತ್ ಅವರು ದೊಡ್ಡ ಮಗ ಆಗಿರ್ತಾರೆ. ಹಾಗೆ ಈ ಕಡೆ ಸಂಗೀತ ಅವ್ರಿಗೆ ಇಬ್ಬರು ಮಕ್ಕಳಿರ್ತಾರೆ. ಇನ್ನೊಂದು ಸತಿ ಟ್ರೈ ಮಾಡಿರಿ ಅಂದಾಗ ಸಂಗೀತ ಅವರು ಯಾಕೆ ಅರ್ಥ ಆಗ್ತಿಲ್ಲ ನನ್ನ ನಿಮಗೆ, ನನಗೆ ಅವನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಇರುತ್ತೆ ಅಲ್ವಾ, ನನಗೆ ತುಂಬಾ ಆಸೆ ಆಗ್ತಿದೆ ಅಂತ ಹೇಳಿ ಫೋನ್ ಸರಿ ಪಿಕ್ ಮಾಡಿದ್ಮೇಲೆ ಕೊಡ್ತಾರೆ. ನಚಿಕೇತ ನಿನಗೆ ಏನಾಗಿದೆಯೋ ಫೋನೇ ತೆಗಿಯಲ್ಲ ಅಂತ ಹೇಳಿ ಮಾತಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಮಾತಾಡ್ತಿರ್ತಾರೆ. ಅಲ್ಲ ಕಣೋ, ಇಲ್ಲಿಂದ ಹೋದ್ಮೇಲೆ ಒಂದು ಫೋನ್ ಕಾಲ್ ಇಲ್ಲ ಕಣೋ, ಈ ಅಮ್ಮನ ಮರ್ತೇ ಬಿಟ್ಟೇನೋ ನೀನು ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಲ್ಲ ಅಮ್ಮ ಕೆಲಸನೇ ಅಂತಿದ್ದು, ಏನು ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗ ಬರ್ತೀಯಾ ಅಲ್ವಾ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಅಂದಾಗ, ಅಮ್ಮ ಟ್ರೈ ಮಾಡ್ತೀನಿ ಅಮ್ಮ ಅಂದಾಗ, ಟ್ರೈ ಮಾಡೋದಲ್ಲ ಬರಲೇಬೇಕು ನೀನು ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹಠ ಮಾಡ್ತಾ ಇರ್ತಾರೆ. ಸರಿ ಆಯಿತು ನೋಡ್ತೀನಿ ಅಂದಾಗ ಸರಿ ಇನ್ನು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ನಚಿಕೇತ ಅವರು ವೀಕೆಂಡ್ಗೆ ಬರ್ತೀನಿ ಅಂತ ಹೇಳಿರ್ತಾರಲ್ಲ, ಸಂಗೀತ ಅವ್ರಿಗೆ ಹೇಳ್ತಾ ಇರ್ತಾರೆ, ಹೌದು ಬರ್ತಾನೆ ಅಂತ ಅಂದಾಗ ಸರಿ ಅವನು ಕಳಿಸಿದ್ದೆ ಕಳಿಸ್ದೆ ಬೇಡ ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಮಕ್ಕಳು ಒಂದಾದ ಮೇಲೆ ಪ್ರೀತಿ ಇದ್ದೇ ಇರುತ್ತೆ, ಸೊ ಹೊರಗೆ ಇನ್ನು ಈ ಕಡೆ ಭೂಮಿನೂ ಅಷ್ಟೇ ಖುಷಿಯಾಗಿ ಹೋಗ್ತಾ ಇರ್ತಾರೆ. ಇನ್ನು ಹಬ್ಬಕ್ಕೋಸ್ಕರ ನಮ್ಮ ಕಾಲೋನಿ ಜನ ಎಲ್ಲನೂ ಕೂಡ ಭೂಮಿಗೋಸ್ಕರ ಬಾಗ್ನ ಕೊಡೋಕ್ಕೆ ಅಂತ ಬಂದಿರ್ತಾರೆ. ಎಲ್ಲರನ್ನ ನೋಡಿ ಖುಷಿ ಆಗ್ತಾ ಇರುತ್ತೆ. ಸದಾನಂದಣ್ಣ ಎಲ್ಲರೂ ಏನು ಥರ ಏ ಎಲ್ಲರೂ ಬಂದ್ಬಿಟ್ಟಿದ್ದೀರಾ ಅಂತ ಅಂದಾಗ, ಹೌದು ಕಣವ್ವ, ನಿನಗೇನು ತವ್ರ ಮನೆ ಅಲ್ವಾ, ತವ್ರ ಮನೆ ಕಡೆಯಿಂದ ಏನು ನಿನಗೋಸ್ಕರ ನಾವು ಬಂದಿದ್ದೀವಿ ಅಂತ ಹೇಳಿ ನಿಮಗೋಸ್ಕರ ನಾವು ಏನೋ ತಂದಿದ್ದೀವಿ ಅಂತ ಹೇಳಿಬಿಟ್ಟು ಸದಾನಂದ ಅವರು ಎಲ್ಲರನ್ನು ಕರ್ಕೊಂಡು ಬಾ ಬಾಗ್ನನ ಕೊಡೋಕ್ಕೆ ಬಂದಿರ್ತಾರೆ. ಇನ್ನು ಬಾಗ್ನನ ತಂದು ತಂದಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಅಜಿತ್ ಬಂದು ಏನ್ರಿ ಸದಾನಂದ್ ಎಲ್ಲರೂ ಕೂಡ ಹೆಂಗಿದ್ದೀರಾ ಅಂದಾಗ, ಸಾಹೇಬ್ರು ಚೆನ್ನಾಗಿದ್ದೀವಿ, ಆದರೆ ನಿಮ್ಮ ಫ್ರೆಂಡ್ ಮನೆಗೆ ಬ ಹೋಗಿದ್ದು ಎಷ್ಟು ದಿನ ಅಂತ ಹೇಳಿ ಇರೋಕ್ಕಾಗತ್ತೆ, ಮನೆಗಳು ನಮಗೆ ಸಿಕ್ಕಿದ್ರೆ ಸಾಕು, ತುಂಬ ಖುಷಿಯಾಗಿರುತ್ತೆ ಅಂದಾಗ, ಆದಷ್ಟು ಬೇಗ ನಿಮ್ಮ ಮನೆಗಳು ನಿಮಗೆ ಸಿಗತ್ತೆ, ನೀವು ನಿಮ್ಮ ಮನೆಗಳಲ್ಲೇ ಹಬ್ಬ ಆಚರಿಸ್ಬೋದು ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಎಲ್ಲರನ್ನೂ ಕರ್ಕೊಂಡು ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿ ಶ್ರವಣ್ ಅವ್ರು ಬರ್ತಾರೆ. ಬನ್ನಿ ದೊಡ್ಡ ಸಾಹೇಬ್ರೆ, ಹಬ್ಬ ಅಲ್ವಾ, ಭೂಮಿಗೆ ಬಾಗ್ನ ಕೊಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರ ಹತ್ರ ಸದಾನಂದ್ ಅವರು ಹೇಳ್ತಾ ಇರ್ತಾರೆ.
ಬಾಗ್ನನ ಅಂದಾಗ, ಹೌದು ಸಾಹೇಬ್ರೆ, ತವ್ರ ಮನೆಯಿಂದ ಹೆಣ್ಮಕ್ಳಿಗೆ ಕೊಡ್ತಾರಲ್ಲ ಅದನ್ನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಶಾರದಾಗೆ ಎಲ್ರಿಗೂ ಕೊಡ್ತಾ ಇದ್ ಇದ್ರಲ್ಲ ಆ ಬಾಗ್ನನ ಅಂತ ಅನಿಸುತ್ತೆ. ಅಂದಾಗ ಹೌದು, ಒಂದು ನಿಮಿಷ ಬರ್ತೀನಿ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಅಲ್ಲಿಂದ ಓಡಿ ಹೋಗ್ತಾರೆ. ನಂತರ ಭೂಮಿ ಕೂತ್ಕೊಂಡು, ಕೂತ್ಕೋ ಶ್ರವಣ್ ಬಾಗ್ನನ ತಗೋ ಅಂತ ಹೇಳಿ ಹೇಳಿಬಿಟ್ಟು ಭೂಮಿನ ಕೂಡ್ ಕೂರಿಸಿ ಅರಶಿನ ಕುಂಕುಮ ಕೊಟ್ಟು ಬಳೆಗಳನ್ನ ತೋರಿಸಿ ಬಾಗ್ನನ ಕೊಟ್ಟು ಮಡ್ಲನ್ನು ತುಂಬ್ತಾ ಇರ್ತಾರೆ. ಕಾಲೋನಿ ಜನ ಅದನ್ನು ನೋಡ್ತಾ ಇದ್ದಂಗೆ ಶ್ರವಣ್ಗೆ ಒಂದು ಒಂದು ಬಾಕ್ಸಲ್ಲಿ ಎಲ್ಲ ಗಿಫ್ಟ್ ಥರ ಮಾಡಿ ಇಟ್ಟಿರ್ತಾರೆ. ಏನೋ ಇದು ಶ್ರವಣ ಈ ಥರ ಇದೆ ಅಂದಾಗ, ಅಕ್ಕ ಇದನ್ನು ನೀನು ಮರದಲ್ಲಿ ಇಟ್ಕೊಡ್ತೀಯಲ್ಲ, ಕೊಡ್ತಾರಲ್ಲ ಈ ರೀತಿ ಇಟ್ಕೊಡು, ಬರ್ತೀನಿ ಬರ್ತೀಯಾ ಇದರಲ್ಲೆಲ್ಲ ಇದರಲ್ಲಿರೋ ಐಟಮ್ಗಳೆಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕೇಳ್ತಾರೆ. ಯಾರಿಗೋ ಅಂತ ಹೇಳಿಬಿಟ್ಟು ಕೇಳ್ತಾ ಇರಬೇಕಾದ್ರೆ ಹೋಗಕ್ಕ ನೀನು ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಕಳಿಸ್ತಾರೆ. ಅದರಲ್ಲಿ ಇದ್ದಂಥ ಥಿಂಗ್ಸ್ ಎಲ್ಲನೂ ಕೂಡ ಮೊರಕ್ಕೆ ಇಟ್ಕೊಂಡು ಬಾ, ರೆಡಿ ಮಾಡ್ಕೊಂಬಾ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರ ಕೈಗೆ ಕೊಡ್ತಾರೆ. ಆ ಸಂಗೀತ ಅವ್ರ ಕೈಗೆ ಕೊಟ್ಟಿದ್ದಾದ ಮೇಲೆ ಯಾರಿಗೆ ಕಣೋ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಇದೆಲ್ಲ ಮನಸ್ವಿನಿಗೆ ಅಂತ ಹೇಳಿ ದೇವ್ಯಾ ನೀನು ದೇವ್ಯಾ ನೀನು ಎಲ್ರಿಗೂ ಸಹ ಚಿಕ್ಕ ಕೊಡ್ತಿದ್ರಲ್ಲ ಚಿಕ್ಕವರಲ್ಲಿ, ನನ್ನ ಮಕ್ಕಳು ಚಿಕ್ಕವರು, ಮನಸ್ವಿನಿ ಅವಳು, ಆವಾಗ ನನಗೆ ಚಿಕ್ಕ ಮರದಲ್ಲಿ ಚಿಕ್ಕ ಬಾಗಿನ ಕೊಡ್ತಾಯಿದ್ದೆ, ತುಂಬ ಹಠ ಮಾಡ್ತಾಯಿದ್ಲು ಮನಸ್ವಿನಿ. ನಾನು ಅವಳಿಗೆ ಚಿಕ್ಕ ಚಿಕ್ಕ ಐಟಮ್ನೆಲ್ಲ ತಂದು ಇಟ್ಟಿದ್ದೆ. ಮತ್ತು ಆ ಐಟಮ್ನೆಲ್ಲ ಇಕ್ಕಿ ಶಾರದಾ ಮರದಲ್ಲಿ ಇಕ್ಕಿ ಅದನ್ನೇ ಬಾಗಿನ ಥರ ರೂಪದಲ್ಲಿ ಮಗುಗೆ ಕೊಡ್ತಾಯಿದ್ದೆ. ಅದಕ್ಕೋಸ್ಕರ ನನಗೆ ಕಳ್ದೋದ ಕಳೆದೋದ್ಮೇಲೆ ದಿನ ಈ ನಾನು ವರ್ಷನ ನೆನೆಸ್ಕೊತಾ ಇದ್ದೆ. ಆಟ ಸಾಮಾನಾಗಲಿ ಏನಾದರೂ ಸರಿ ಮಡ್ಲಕ್ಕಿಗೆ ತುಂಬಿ ಕೊಡ್ತಾಯಿದ್ದೆ. ಅದನ್ನು ಈಗ ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆಯ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.